ನಮಸ್ತೆ, welcome to YOYO T V Kannada. Kannada ಕಿರುತೆರೆಯ ಅತಿ ದೊಡ್ಡ reality show Bigg Boss Kannada ಕಾರ್ಯಕ್ರಮಕ್ಕೆ ಇದೀಗ ಹೊಸ ತಿರುವು ಸಿಕ್ಕಿದೆ. ಕಳೆದ ವರ್ಷ ಇದೇ ನನ್ನ ಕಡೆಯ ಸೀಸನ್ ಎಂದು ಘೋಷಿಸಿ ದೂರ ಸರಿಯಲು ನಿರ್ಧರಿಸಿದ Kiccha Sudeep ಇದೀಗ ಮತ್ತೆ ಹೋಸ್ಟ್ ಆಗಿ ಮರಳಿದ್ದಾರೆ. ಏನಿದು ಕಂಬ್ಯಾಕ್ ಹಿಂದಿನ ಕತೆ? ಅಂದು ಸುದೀಪ್ಗೆ ಬೇಸರ ಮೂಡಿಸಿದ ಅಂಶಗಳು ಏನು? ಇಂದು ಅವರನ್ನ ಮತ್ತೆ ಕರೆತಂದ ಪ್ರೀತಿ ಯಾವುದು? ಎಲ್ಲವನ್ನ Kiccha Sudeep ಅವರೇ ಬಿಚ್ಚಿಟ್ಟಿದ್ದಾರೆ, ನೋಡೋಣ ಬನ್ನಿ. ಹೌದು, Bigg Boss Kannada ಹನ್ನೊಂದು ಸೀಸನ್ ನಡೆದಾಗ ಇನ್ನು ಮುಂದೆ ನಾನು ಈ ಶೋ ನಡೆಸಲ್ಲ ಎಂದು ಟ್ವೀಟ್ ಮಾಡಿ ಕನ್ನಡ ಕಿರುತೆರೆ ವಲಯದಲ್ಲಿ ಸಂಚಲನ ಮೂಡಿಸಿದ್ದ ನಟ Kiccha Sudeep ಈಗ ತಮ್ಮ ನಿರ್ಧಾರವನ್ನ ಬದಲಿಸಿದ್ದಾರೆ. Bigg Boss Kannada ಹನ್ನೆರಡು ಕಾರ್ಯಕ್ರಮಕ್ಕೆ ಹೋಸ್ಟ್ ಆಗಿ ಮತ್ತೆ ಮರಳಲು ಒಪ್ಪಿಗೆ ಸೂಚಿಸಿರುವ ಅವರು ಅಚ್ಚರಿ ಎಂಬಂತೆ Bigg Boss Kannada ಸೀಸನ್ ಹದಿನೈದರವರೆಗೂ ನಿರೂಪಕರಾಗಿ ಮುಂದುವರಿಯಲು ಅಗ್ರಿಮೆಂಟ್ ಸಹಿ ಹಾಕಿದ್ದಾರಂತೆ. ಅಷ್ಟಕ್ಕೂ Kiccha Sudeep ಅವರ ಈ ದಿಢೀರ್ ಮನ ಪರಿವರ್ತನೆಗೆ ಕಾರಣಗಳು ಏನು ಅನ್ನೋದನ್ನ ಅವರೇ ವಿವರಿಸಿದ್ದಾರೆ, ತಿಳಿಯೋಣ ಬನ್ನಿ. ಸದ್ಯ ತಮ್ಮ ಹಳೆಯ ನಿರ್ಧಾರದ ಬಗ್ಗೆ ಮಾತನಾಡಿದ ಸುದೀಪ್, ನಾನು ಇಲ್ಲಿ ಎಲ್ಲವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇನೆ. ಆಗ ಮಾಡೋಕೆ ಆಗಲ್ಲ ಅನ್ನೋದನ್ನು ಕೂಡ ಆನೆಸ್ಟ್ ಆಗಿ ನಾನು ಹೇಳಿದ್ದೆ. ಟ್ವೀಟ್ ಅನ್ನು ನಾನು ತಡರಾತ್ರಿ ಹಾಕಿದ್ದೆ. ಬಹುಶಃ ಅದನ್ನ ಯಾರೂ ಸೀರಿಯಸ್ ಆಗಿ ಆಗ ತೆಗೆದುಕೊಂಡಿರ್ಲಿಲ್ಲ. ಅದು ನನ್ನ ಭಾವನೆ ಆಗಿತ್ತು, ಬೆದರಿಕೆ ಅಥವಾ ವಾರ್ನಿಂಗ್ ಆಗಿರ್ಲಿಲ್ಲ. ಆ ಪ್ರಾಮಾಣಿಕತೆ ವಾಪಸ್ ಬಂದಿದ್ರಲ್ಲೂ ಇದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇದು ತಾವು ಬಿಗ್ ಬಾಸ್ ಮನೆಗೆ ಮತ್ತೆ ಹೋಸ್ಟ್ ಆಗಿ ಮರಳಲು ಕಾರಣವನ್ನ ಸುದೀಪ್ ವಿವರಿಸಿದ್ದಾರೆ. ಪ್ರತಿಯೊಬ್ಬರು ನನ್ನನ್ನು ಕರೆದ ರೀತಿ, ನೀವೇ ಬೇಕು ಎಂದು ಕೇಳಿದ ರೀತಿ ನನ್ನ ಮನಸ್ಸನ್ನ ಮುಟ್ಟಿತು. ಇಂದು ವಾಪಸ್ ಬಂದಿದ್ದೇನೆ, ವಾಪಸ್ ಬಂದಿದ್ದಕ್ಕೆ ಖುಷಿ ಇದೆ. ಜನರಿಗೋಸ್ಕರ ನಾವು ಮತ್ತೆ ಕೊಲಾಬ್ ಆಗಿದ್ದೇವೆ ಎಂದು ಅಭಿಮಾನಿಗಳ ಪ್ರೀತಿಗೆ ಧನ್ಯವಾದವನ್ನ ಅರ್ಪಿಸಿದ್ರು. ಇದೇ ವೇಳೆ ಬಿಗ್ ಬಾಸ್ ಶೋ ಕುರಿತು ಹೆಮ್ಮೆ ವ್ಯಕ್ತಪಡಿಸಿದ ಸುದೀಪ್, ಜನರು ಐಪಿಎಲ್ ರೇಂಜ್ಗೆ ಬಿಗ್ ಬಾಸ್ ನೋಡ್ತಾರೆ, ಮೂರು ತಿಂಗಳು ಯಾವುದಕ್ಕೂ ತಲೆ ಹಾಕದೆ ಈ ಶೋ ನೋಡ್ತಾರೆ. ಹೀಗಾಗಿ ಇದನ್ನ ಉತ್ತಮ ಕಾರ್ಯಕ್ರಮವನ್ನಾಗಿ ಮಾಡುವುದು ನಮ್ಮ ಮೇಲಿರುವ ಜವಾಬ್ದಾರಿ. ಬಿಗ್ ಬಾಸ್ ಎಂಬುದು ಹಲವರ ಕೆರಿಯರ್ಗೆ ಹೊಸ ದಿಕ್ಕು ನೀಡಿದೆ. ಆಲ್ರೆಡಿ ಇದ್ದ ಕೆರಿಯರ್ನ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಕೂಡ ಹೋಗಿದೆ. ಈಗ ಇನ್ನಷ್ಟು ದೊಡ್ಡದಾಗಿ ಬಿಗ್ ಬಾಸ್ ಶೋ ಬರುತ್ತಿರುವುದು ನನಗೆ ಖುಷಿ ಇದೆ ಎಂದು ಹೇಳಿದ್ರು. ತಮ್ಮ ಬಿಗ್ ಬಾಸ್ ತೊರೆಯುವ ಹಿಂದಿನ ಪ್ರಮುಖ ಕಾರಣವನ್ನ Kiccha Sudeep ಇದೇ ಮೊದಲ ಬಾರಿಗೆ ನೇರವಾಗಿ ಬಹಿರಂಗಪಡಿಸಿದ್ದಾರೆ. ಕೆಲವು ಐಡಿಯಾಗಳು ಎನ್ಕಾರ್ಪೊರೇಟ್ ಆಗಿರ್ಲಿಲ್ಲ, ಅದಕ್ಕೆ ಎಕ್ಸಿಟ್ ಆಗಿದೆ. ಈಗ ಅವುಗಳು ಎನ್ಕಾರ್ಪೊರೇಟ್ ಆಗಿವೆ, ಹಾಗಾಗಿ ಮತ್ತೆ ವಾಪಸ್ ಬಂದಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಮತ್ತು ಇದರ ಜೊತೆ ತಮ್ಮ ಅಸಮಾಧಾನದ ಮೂಲವನ್ನ ವಿವರಿಸಿದ ಸುದೀಪ್, ನಮ್ಮ ಮೂಲ ಕನ್ನಡ, ಕನ್ನಡಕ್ಕೆ ಮೇಲಿಂದ ಪ್ರೀತಿ ತೋರಿಸಿ ಇಲ್ಲಿಂದ ನಮ್ಮ ವಾಹಿನಿಯಿಂದ ಕೊರತೆ ಬರುವುದಿಲ್ಲ, ಆದ್ರೆ ಆ ಪ್ರೀತಿ ಮೇಲಿಂದ ಕಾಣಿಸ್ತಾ ಇರ್ಲಿಲ್ಲ. ನಾನು ಬ್ಲೇಮ್ ಮಾಡ್ತಿಲ್ಲ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬೇರೆ ಭಾಷೆಯ ಹೋಸ್ಟ್ ಕಂಟೆಸ್ಟೆಂಟ್ಸ್ ಮನೆಗೆ ಕೊಡುವ ಗೌರವ ಬರ್ತಾ ಬರ್ತಾ ನಮ್ಮ ಕನ್ನಡಕ್ಕೆ ಕೊಡ್ತಿರ್ಲಿಲ್ಲ. ಇವರು ಪಡುವ ಶ್ರಮ ಪ್ರೀತಿ ಮೇಲಿನಿಂದ ಬರ್ತಿರ್ಲಿಲ್ಲ. ನಮಗೆ ಬರೋ ಟಿವಿಆರ್ ಬೇರೆ ಭಾಷೆಗಳಲ್ಲೂ ಕೂಡ ಇಲ್ಲ. ನಮಗೂ ಪ್ರೀತಿ ತೋರಿಸಲಿ, ನಮ್ಮ ಕಂಟೆಸ್ಟೆಂಟ್ಗೂ ಕೂಡ ಪ್ರೀತಿ ತೋರಿಸಲಿ.
ಆ ಮನೆ ಸುಂದರವಾಗಿರ್ಬೇಕು, ಬರೀ ನಾಲ್ಕು ಗೋಡೆ ತರಹ ಇರಬಾರ್ದು. ರೇಟಿಂಗ್ ಬರ್ತಾ ಇರೋದು ನಮ್ಮ ಭಾಷೆ, ನಮ್ಮ ಜನರಿಂದ, ಸರಿಪಡಿಸಿಕೊಳ್ಳಲಿ ಅನ್ನೋದು ನನ್ನ ಆಶಯವಾಗಿತ್ತು. ಅದಕ್ಕೆ ಯಾರು ಹಿಂದೇಟು ಹಾಕ್ಲಿಲ್ಲ, ಪ್ರತಿಯೊಬ್ಬರು ಸ್ಪಂದಿಸಿದ್ರು. ನನಗೆ ಆ ಖುಷಿ ಕೂಡ ಇದೆ ಎಂದು ಮನದಾಳದ ಮಾತುಗಳನ್ನ ಆಡಿದ್ದಾರೆ ಸುದೀಪ್. ಆದ್ರೆ ಮನೆಯಲ್ಲಿ ಅಕ್ಕಂದಿರು, ಪತ್ನಿ ಮತ್ತು ಮಗಳು ಎಲ್ಲರೂ ಬಿಗ್ ಬಾಸ್ ಶೋ ಮಾಡುವಂತೆ ಒತ್ತಾಯಿಸಿದ್ರಿಂದ ಒಪ್ಪಿಕೊಂಡೆ. ನನ್ನ ತಾಯಿ ನನಗೆ ಮೊದಲ ಫ್ಯಾನ್. ಮುಂಬರುವ ಸೀಸನ್ ನ ಅಮ್ಮ ನೋಡ್ತಾರೆ ಅಂತ ಭಾವಿಸ್ತೇನೆ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಬಿಗ್ ಬಾಸ್ ಫೇವರೇಟ್ ಎಂದು ಸುದೀಪ್ ತಿಳಿಸಿದ್ದಾರೆ. ಒಟ್ಟಿನಲ್ಲಿ Kiccha Sudeep ಅವರ ಈ ಕಮ್ಬ್ಯಾಕ್ ಮತ್ತು ಅವರ ಮನದಾಳದ ಮಾತುಗಳು ಬಿಗ್ ಬಾಸ್ ಅಭಿಮಾನಿಗಳಿಗೆ ಹೊಸ ಉತ್ಸಾಹವನ್ನ ತುಂಬಿವೆ. ನಾಲ್ಕು ವರ್ಷಗಳ ದೀರ್ಘ ಒಪ್ಪಂದಕ್ಕೆ ಸಹಿ ಹಾಕಿರುವುದನ್ನ ಗಮನಿಸಿದ್ರೆ ಸುದೀಪ್ ಮತ್ತು ಬಿಗ್ ಬಾಸ್ ಒಡನಾಟ ಇನ್ನು ಸುದೀರ್ಘ ಕಾಲ ಮುಂದುವರಲಿದೆ. ಕನ್ನಡದ ಪ್ರೇಕ್ಷಕರ ಪ್ರೀತಿಯೇ ಈ ಶೋನ ಶಕ್ತಿ ಎಂಬುದನ್ನ ಸುದೀಪ್ ಮತ್ತೊಮ್ಮೆ ಸಾಬೀತುಪಡಿಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.